ತಡೆಯೋರು ಯಾರು, ಆರ್ಭಟ ನೋಡು. ಹೌದು, ಈಗಾಗಲೇ ಸ್ಯಾಂಡಲ್ವುಡ್ನಲ್ಲಿ ಬಿರುಗಾಳಿ ಎಬ್ಬಿಸುತ್ತಿರುವ ನಮ್ಮ ಸುಂಟರಗಾಳಿ ಡಿ ಬಾಸ್ ಅಭಿನಯದ ಯಜಮಾನ ಸಿನಿಮಾ ಈಗ ಯೂಟ್ಯೂಬ್ನಲ್ಲಿ ಭಾರಿ ಸದ್ದು ಮಾಡುತ್ತಿದೆ. ನಿನ್ನೆಯಷ್ಟೇ ರಿಲೀಸ್ ಆದ ಯಜಮಾನ ಸಿನಿಮಾದ ನಿಂತ ನೋಡು ಯಜಮಾನ ಹಾಡು ಈಗ ನಂಬರ್ 1 ಟ್ರೆಂಡಿಂಗ್ನಲ್ಲಿದ್ದು 10 ಲಕ್ಷಕ್ಕೂ ಅಧಿಕ ವ್ಯೂಸ್ ಅನ್ನ ಪಡೆದುಕೊಂಡು ಭಾರತದಾದ್ಯಂತ ಹೆಸರು ಮಾಡ್ತಿದೆ. ಅಷ್ಟೇ ಅಲ್ಲ, ಇನ್ನೂ ಕೂಡ ವ್ಯೂಸ್ ಕೌಂಟ್ ಆಗ್ತಿದ್ದು ಅತಿ ಹೆಚ್ಚು ವ್ಯೂಸ್ ಅನ್ನ ಪಡ್ಕೊಳ್ತಾ ಇದೆ. ಯಜಮಾನ ಸಿನಿಮಾ ಈಗ ಬಾಲಿವುಡ್ ಮಂದಿಗೂ ಸಹ ತಲೆನೋವಾಗಿ ನಿಂತಿದೆ. ಹೌದು, ಈ ವಿಷಯದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಕೊಡ್ತೀನಿ, ಮಿಸ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಮ್ಮ ಡಿ ಬಾಸ್ ಅಭಿನಯದ ಯಜಮಾನ ಸಿನಿಮಾ ಈಗ ಕೇವಲ ಲಿರಿಕಲ್ ಹಾಡುಗಳಿಂದ ಹಾಗೂ ಕಂಟಿನ್ಯೂಸ್ ಆಗಿ ಟ್ರೆಂಡಿಂಗ್ ನಲ್ಲಿರುವ ಕಾರಣದಿಂದ ಬಾಲಿವುಡ್ ಸಿನಿಮಾಗಳಿಗೆ ಈಗ ಹೊಡೆತ ಬಿದ್ದಂತಾಗಿದೆ. ಅದು ಯಜಮಾನ ಸಿನಿಮಾದ ಹಾಡುಗಳಿಂದನೇ ಕೇವಲ ಕರ್ನಾಟಕವಲ್ಲದೆ ದೇಶದ ಮೂಲೆ ಮೂಲೆಯಲ್ಲೂ ಸಹ ಹೆಸರು ಮಾಡ್ತಿದೆ ನಮ್ಮ ಯಜಮಾನ ಸಿನಿಮಾ. ಹಾಗೂ ಬಾಲಿವುಡ್ ನಟರುಗಳ ಸಿನಿಮಾಗಳಿಗೆ ಯಜಮಾನ ಸಿನಿಮಾ ತಲೆನೋವಾಗಿದೆ. ಸದ್ಯಕ್ಕೆ ಯಜಮಾನ ಸಿನಿಮಾ ಕರ್ನಾಟಕವಲ್ಲದೆ ಬೇರೆ ರಾಜ್ಯ ಹಾಗೂ ಬಾಲಿವುಡ್ ಚಿತ್ರಮಂದಿರದಲ್ಲೂ ಸಹ ತನ್ನ ಕದರನ್ನ ತೋರಿಸ್ತಾ ಇದೆ. ಯಜಮಾನ ಸಿನಿಮಾ ಇದೇ ಫೆಬ್ರವರಿ ಎಂದು ರಿಲೀಸ್ ಆಗ್ತಾ ಇದೆ. ಬಾಲಿವುಡ್ ಚಿತ್ರರಂಗದಲ್ಲಿಯೂ ಸಹ ಫೆಬ್ರವರಿ ಎಂದು 2 ಸಿನಿಮಾಗಳು ರಿಲೀಸ್ ಆಗ್ತಾ ಇದೆಯಂತೆ. ಯಜಮಾನ ಸಿನಿಮಾ ಬೇರೆ ರಾಜ್ಯದಲ್ಲಿಯೂ ಸಹ ರಿಲೀಸ್ ಆಗ್ತಿರೋದ್ರಿಂದ ಬಾಲಿವುಡ್ ಚಿತ್ರರಂಗ ಸ್ವಲ್ಪ ಕಂಗಾಲಾಗಿದ್ದಾರೆ. ಹೌದು, ಕೇವಲ ಲಿರಿಕಲ್ ಹಾಡುಗಳಿಂದ ಭಾರತದಾದ್ಯಂತ ಬೇಜಾನ್ ಹೆಸರು ಮಾಡಿರುವ ಯಜಮಾನ ಸಿನಿಮಾದ ಮೇಲೆ ಸದ್ಯ ಬಾಲಿವುಡ್ ರ ಕಣ್ಣು ಬಿದ್ದಿದೆ. ಕಲೆಕ್ಷನ್ ಕಮ್ಮಿಯಾಗುತ್ತೆ ಎಂದು ಹೆದರಿದ ಬಾಲಿವುಡ್ ಚಿತ್ರರಂಗ ಸದ್ಯ ತಮ್ಮ ಸಿನಿಮಾಗಳನ್ನ ಮುಂದೂಡಲು ರೆಡಿಯಾಗಿ ನಿಂತಿದ್ದಾರೆ. ಏನೇ ಹೇಳಿ, ಯಜಮಾನ ಸಿನಿಮಾ ಯಾವುದೇ ರೀತಿಯ ಪ್ರಮೋಷನ್ ಹಾಗೂ ಅಡ್ವರ್ಟೈಸ್ ತೆಗೆದುಕೊಳ್ಳದೆ ಇಷ್ಟು ದೊಡ್ಡ ಮಟ್ಟಕ್ಕೆ ಹೆಸರು ಮಾಡಿದ್ದು ನೋಡ್ತಾ ಇದ್ರೆ ನಮ್ಮ ಕನ್ನಡ ಚಿತ್ರರಂಗ ಯಾರಿಗೂ ಸಹ ಕಮ್ಮಿ ಇಲ್ಲ ಅಂತ ಅನ್ಸುತ್ತೆ. ನೀವೇನ್ ಹೇಳ್ತೀರಾ ಈ ವಿಡಿಯೋ ಬಗ್ಗೆ? ತಪ್ಪದೇ ಕಮೆಂಟ್ ಮಾಡಿ. ಹಾಗೂ ನೀವೇನಾದ್ರೂ ಪಕ್ಕ ದಚ್ಚು ಫ್ಯಾನ್ ಆಗಿದ್ರೆ ಮಿಸ್ ಮಾಡದೆ ಲೈಕ್ ಮಾಡಿ. ಹಾಗೂ ಡಿ ಬಾಸ್ ಸಿನಿಮಾಗಳ ನಿರಂತರ ಅಪ್ಡೇಟ್ಗಳಿಗಾಗಿ ನಮ್ಮ One Time Kannada YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡೋ ವಿಡಿಯೋ ನಿಮಗೆ ನೇರವಾಗಿ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ. ಧನ್ಯವಾದಗಳು.